ಎಂಟು ತಿಂಗಳದ ಹೆಣ್ಮಗಳು ಕರ್ತೃ ಫಕೀರೇಶ್ವರನ ಭಾವಚಿತ್ರವನ್ನು ತೆಗೆದುಕೊಂಡು ಹೋಗಿ ಮನೆಯೊಳಗಿಟ್ಟು ಮಂಗಳಾರತಿಯನ್ನ ಮಾಡಿ, ಮುಸ್ಲಿಂ ಹೆಣ್ಮಗಳಾಗಿದ್ರು ಕೂಡ ಹಿಂದೂ ಧರ್ಮದ ಪ್ರಕಾರ ಪೂಜೆಯನ್ನ ಮಾಡಿ ಮಂಗಳಾರತಿಯನ್ನ ಮಾಡಿ, ಆ ಮಂಗಳಾರತಿ ತಳಗಿಡದ್ರೊಳಗ ಕೂಸು ಹೊಳ್ಳಾಡಕತ್ತಿ ಅಂತ ಹೊಟ್ಟೆಯಾಗ. ಮತ್ತೆ ಮರುದಿವ್ಸ ಹೋದ್ಲಾಕಿ ಡಾಕ್ಟರ್ಗೆ ತಲೆ ಕೆಟ್ಟೋಗಿತ್ತು. ಆಕೆ ಬಂದು ಕೂಡಲೇ ಹೊಟ್ಟೆ ರೂಮ್ ಅಂತಿತ್ತಂತ ಡಾಕ್ಟರ್ಗೆ. ಆಕೆ ಭಾಳ ಚಂದ ಹೇಳ್ತಾಳ ಅದನ್ನ. ನಾನು ನೋಡಿದ ಕೂಡಲೇ ಡಾಕ್ಟರ್ ವೀರಭದ್ರ ಆದಂಗ ಹಾಕಿದ್ದೇನ್ರಿ ಅಜ್ಜರ. ಮತ್ತೆ ಬಂದ್ಯಾ ನಿನ್ನ ಪೀಡಾ ಅಂದಂತವ. ಈ ಸಾರಿ ನೀ ಪರೀಕ್ಷೆ ಮಾಡ್ಬೇಕು ಮತ್ತು ಸ್ಕ್ಯಾನ್ ಮಾಡಬೇಕು. ಏ ತಗೊಂಡೋಗ್ಲೆ ಅದನ್ನ ಅಂದಂತವ. ತಗೊಂಡೋಗಿ ಮಾಡ್ಕೊಂಬೋರಿ ಅಂದಂತ ಸಿಟ್ಟು ಬಂದು. ಆಶ್ಚರ್ಯ ಅಂತಂದ್ರೆ ಎಂಟನೇ ತಿಂಗಳಿಗೆ ಮತ್ತೊಮ್ಮೆ ಸ್ಕ್ಯಾನ್ ಮಾಡಿಸಿದ್ರೆ ಎಂಟು ತಿಂಗಳದ ಕೂಸೈತಿ ನಿನ್ನ ಗರ್ಭದೊಳಗೆ, ಏನಿದು ಆಶ್ಚರ್ಯ ಅಂತ ಹೇಳಿ ಡಾಕ್ಟರ್ ಆಕಿನ ಹೊಟ್ಟೆ ಮುಟ್ಟಿ ಕೈ ಮುಗಿದಂತ. ಶಿರಹಟ್ಟಿ ಫಕೀರೇಶ್ವರ ಮಠದ ಲೀಲ ಹಿಂಗೂ ಇರ್ತೈತೆ ಅಂತ ಹೇಳಿ ಡಾಕ್ಟರ್ ಗಾಬರಿ ಆದ್ರು. ಅಜ್ಜವ್ರ ಮುಂದೆ ನನ್ನ ಮಗ ಗಂಡು ಹುಟ್ಟಿತು, ಇವತ್ತ ಆ ಗಂಡ ಮಗ ಎಲ್ಲದಾನ ಅಂತ ನಾ ಕೇಳಿದೆ. ಹರಿಹರದೊಳಗೆ ಆಕ್ಸಿಸ್ ಬ್ಯಾಂಕ್ ಮ್ಯಾನೇಜರ್ ಅದಾಗ ನನ್ನ ಮಗ ಅಂತೇಳಿ ಅನ್ನೋ ಮಾತಂದೆ.